ಗಜವಕ್ರಂ ಸುರಶ್ರೇಷ್ಠಂ ಕರ್ಣಚಾಮರಭೂಷಿತಂ ಪಾಶಾಂಕುಶಧರಂ ದೇವಂ ವಂದೇಹಂ ಗಣನಾಯಕಂ. ಎಲ್ಲರಿಗೂ ನಮಸ್ಕಾರ. ಗಣಪತಿಗೆ ಸಂಬಂಧಿತವಾದ ಮತ್ತೊಂದು ಕಥೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ. ಬಹಳ ಹಿಂದೆ ಒಂದು ಬಾರಿ ವೈಕುಂಠ ಲೋಕದಲ್ಲಿ ಶ್ರೀಹರಿಯ ಪಾಂಚಜನ್ಯವು ಕಾಣೆಯಾಗಿ ಹೋಯಿತು. ತನ್ನ ಶಂಖ ಕಾಣೆಯಾದಾಗ ಭಗವಂತನಾದ ವಿಷ್ಣುವು ತನ್ನ ದೂತರಲ್ಲಿ ಎಲ್ಲ ಕಡೆ ಹುಡುಕಲು ಹೇಳಿದನು. ಎಲ್ಲೆಲ್ಲೂ ಹುಡುಕಿದರೂ ಪಾಂಚಜನ್ಯದ ಸುಳಿವೇ ಪತ್ತೆಯಾಗಲಿಲ್ಲ. ಕೆಲವು ಸಮಯದ ಬಳಿಕ ಇದ್ದಕ್ಕಿದ್ದ ಹಾಗೆ ಪಾಂಚಜನ್ಯದ ಧ್ವನಿ ಕೈಲಾಸ ಪರ್ವತದಿಂದ ಕೇಳಲಾರಂಭಿಸಿತು. ಭಗವಂತನಾದ ವಿಷ್ಣುವು ವಿಚಾರಿಸಲಾಗಿ ಅದು ಗಣನಾಯಕನಿಂದ ಊದಲ್ಪಟ್ಟಿತು ಎಂಬ ವಿಚಾರವು ಅವನಿಗೆ ತಿಳಿಯಿತು. ತನ್ನ ಶಂಖವನ್ನು ಮರಳಿ ಪಡೆಯಲು ವಿಷ್ಣುವು ಪರಮೇಶ್ವರನ ತಪಸ್ಸನ್ನು ಮಾಡಲಾರಂಭಿಸಿದನು. ತಪಸ್ಸಿಗೆ ಒಲಿದ ಪರಮೇಶ್ವರನು ವಿಷ್ಣುವಿನ ಮುಂದೆ ಪ್ರತ್ಯಕ್ಷನಾಗಿ, ನಿನಗೆ ಪಾಂಚಜನ್ಯವು ಮರಳಿ ಸಿಗಬೇಕಾದರೆ ನನ್ನ ಮಗನಾದ ಬಲಮುರಿ ಗಣೇಶನನ್ನು ಕುರಿತಾಗಿ ನೀನು ಪ್ರಾರ್ಥಿಸಬೇಕು ಎಂಬುದಾಗಿ ಕೇಳಿಕೊಂಡನು. ಪರಶಿವನ ಮಾತಿನಂತೆ ವಿಷ್ಣುವು ಗಣಪತಿಯ ಪ್ರಾರ್ಥನೆಗೆ ತೊಡಗಿದನು. ವಿಷ್ಣುವಿನ ಪ್ರಾರ್ಥನೆಗೆ ಮೆಚ್ಚಿದ ಗಣನಾಯಕನು ವಿಷ್ಣುವಿನ ಪಾಂಚಜನ್ಯವನ್ನು ಮರಳಿ ಅವನಿಗೆ ನೀಡಿದನು. ಈ ರೀತಿಯಾಗಿ ವಿಷ್ಣುವು ತಾನು ಕಳೆದುಕೊಂಡಂತಹ ಪಾಂಚಜನ್ಯವನ್ನು ಮರಳಿ ಪಡೆದನು. ನಮಸ್ಕಾರ. ನಾಳೆ ಮತ್ತೊಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ.